ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಹೊಸ ಸುಭಾಷಿತಗಳು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಪೂರ್ತಿ ನೋಡಿ. ಹೃದಯದಿಂದ ಮಾತಾಡಿದಾಗ ಪ್ರತಿಯೊಂದು ಶಬ್ದವೂ ಆಕರ್ಷಕವಾಗುತ್ತದೆ. When you speak from the heart, every word becomes attractive. ಮಾತು ಕಿವಿಗೆ ಬೀಳಬಹುದು, ಆದರೆ ಮನದೊಳಗೆ ಉಳಿಯುವುದು ಮಾತಿನ ಭಾವ ಮಾತ್ರ. Words may reach the ear, but feelings stay in the heart. ಆಕರ್ಷಕ ಸಂಭಾಷಣೆ ಅಂದರೆ ನಾನು ಇಂದ ನಾವುಗೆ ಬದಲಾಗುವುದು. An attractive conversation is when I turns into we. ಪ್ರಾಮಾಣಿಕ ಮಾತುಗಳು ಹೃದಯಕ್ಕೆ ನೇರವಾಗಿ ತಾಗುತ್ತವೆ. Honest words touch the heart directly. ಯಾರಿಗಾದರೂ ಸಮಯ ಕೊಡುವುದು ಮಾತಿಗಿಂತ ಹೆಚ್ಚು ಬೆಲೆಯುಳ್ಳದ್ದು. Giving someone your time is more attractive than any words. ಸಂಭಾಷಣೆಯ ಸೌಂದರ್ಯ ಅದರ ಉದ್ದದಲ್ಲಿಲ್ಲ, ಅದರ ಉಷ್ಣತೆಯಲ್ಲಿದೆ. The beauty of a talk lies not in its length, but in its warmth. ಗೌರವದಿಂದ ಮಾತಾಡಿದರೆ ಪ್ರತಿಯೊಂದು ಮಾತು ಆಕರ್ಷಕವಾಗುತ್ತದೆ. Every word becomes attractive when spoken with respect. ಕಣ್ಣುಗಳು ಮಾತನಾಡುವಾಗ ಪದಗಳು ಅಲ್ಪವಾಗುತ್ತವೆ. When eyes speak, words become few. ಮಾತನಾಡುವಾಗ ಮೌನಕ್ಕೂ ಅರ್ಥ ಕೊಡಬಲ್ಲವರು ಮಧುರ ವ್ಯಕ್ತಿಗಳು. Those who give meaning even to silence are the sweetest speakers. ನಿಜವಾದ ಸಂಭಾಷಣೆ ಎಂದರೆ ಎರಡು ಹೃದಯಗಳು ಕೇಳಿಕೊಳ್ಳುವುದು. A real conversation is when two hearts listen to each other.
ಮಾತು ಅಂದವಾಗಬೇಕೆಂದರೆ ಅದು ಆತ್ಮೀಯವಾಗಿರಬೇಕು. For words to be beautiful, let them be heartfelt. ಒಬ್ಬರನ್ನು ಆಕರ್ಷಿಸುವ ಮಾತು ಮನದಿಂದ ಬಂದಿರಬೇಕು. A truly attractive word must rise from the heart. ನಗು ಮತ್ತು ವಿನಯ ಸಂಭಾಷಣೆಯ ಎರಡು ರತ್ನಗಳು. Smile and humility are the two gems of conversation. ಕೇಳುವ ಕಲೆ ಕಲಿತವರು ಮಾತಿನ ಮಾಯೆ ಅರಿಯುತ್ತಾರೆ. Those who master listening understand the magic of words. ಆಕರ್ಷಕ ಮಾತುಗಳು ಶಬ್ದದಲ್ಲಲ್ಲ, ಭಾವದಲ್ಲಿರುತ್ತವೆ. Attractive words lie not in sound but in emotion. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಪೂರ್ತಿ ನೋಡೋದಕ್ಕಾಗಿ ಧನ್ಯವಾದಗಳು. ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಮಸ್ಕಾರ.